ಹಾಯ್ ಹೆಲೋ ವೀಕ್ಷಕರೇ, R C R twenty four into ಸೆವೆನ್ಗೆ ಸ್ವಾಗತ. ಇಂದು ನಾವು ಕರ್ನಾಟಕ ಸರ್ಕಾರದ ರೇಷನ್ ಕಾರ್ಡ್ ಕುರಿತು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು Subscribe ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಅನ್ನು ಆನ್ ಮಾಡಿಕೊಳ್ಳಿ. ಬನ್ನಿ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ರೇಷನ್ ಕಾರ್ಡ್ ಎಷ್ಟು ವಿಧಗಳಿವೆ, ಮೊದಲಿಗೆ ಯಾವ್ಯಾವ ರೇಷನ್ ಕಾರ್ಡ್ಗಳಿವೆ ಎಂಬುದನ್ನು ನೋಡೋಣ ಬನ್ನಿ. PHH ಅಂದರೆ BPL ಕಾರ್ಡ್, ಇವು ಬಡ ಕುಟುಂಬಗಳಿಗೆ ಮಾತ್ರ. ಎರಡನೇದು AAY Antyodaya ಅನ್ನ ಯೋಜನೆ, ಇದು ಅತ್ಯಂತ ಬಡ ಕುಟುಂಬಗಳಿಗೆ ಮಾತ್ರ. ಮೂರನೇದು ಬಂದ್ಬಿಟ್ಟು APL ಅಂದರೆ NPHH, ಇದು ಸಾಮಾನ್ಯವಾಗಿ ಜನರಲ್ ಕುಟುಂಬಗಳು ಎಲ್ಲರಿಗೂ ಬರ್ತದೆ ಇದು. ಈ ಮೂರು ವಿಧ ಕೂಪನ್ ಕಾರ್ಡ್ ಅಂದರೆ ರೇಷನ್ ಕಾರ್ಡ್ಗಳಿವೆ. PHH ಅಂದರೆ BPL ಕಾರ್ಡ್ ಪಡೆಯಲು ಅರ್ಹತೆಗಳಿವು. ಮೊದಲನೇದು, ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಆದಾಯ ಇರಬೇಕು. ಎರಡನೇದು, ಗ್ರಾಮೀಣ ಪ್ರದೇಶದವರು ಏಳುವರೆ ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರಬಾರದು, ಅಂದರೆ ಏಳುವರೆ ಎಕರೆಗಿಂತ ಒಳಗಿರಬೇಕು. ನಗರ ಪ್ರದೇಶದವರು ಸಾವಿರ ಸ್ಕ್ವೇರ್ ಫೀಟ್ ಚದರ ಅಡಿಗಿಂತ ಹೆಚ್ಚಿನ ಆರ್ ಸಿ ಸಿ ಮನೆ ಹೊಂದಿರಬಾರದು. ತೆರಿಗೆ ಪಾವತಿದಾರರು ಅಂದರೆ I T return ಮಾಡೋರು ಇರಬಾರ್ದು. ಇದರಲ್ಲಿ ಫ್ಯಾಮಿಲಿ ಯಾರು ಒಬ್ಬರು ಮೆಂಬರ್ ಇರಬಾರ್ದು. ನೆಕ್ಸ್ಟ್ ಬಂದ್ಬಿಟ್ಟು ಸ್ವತನ್ ಸ್ವಂತಕ್ಕೆ ಅಂದರೆ ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಕಮರ್ಷಿಯಲ್ ಟ್ಯಾಕ್ಸಿ ನಡೆಯುತ್ತೆ. ಸರ್ಕಾರಿ ಅರೆ ಸರ್ಕಾರಿ ನೌಕರರು ಆಗಿರಬಾರ್ದು. ನಿಗಮ ಮಂಡಳಿ ಪ್ರಾಧಿಕಾರದ ನೌಕರರು ಆಗಿರಬಾರ್ದು. ಒಂದು ನೂರ ಇಪ್ಪತ್ತೈದು ಸಿ ಸಿಗಿಂತ ಹೆಚ್ಚಿನ ಸಿ ಸಿ ಬೈಕ್ ಇರಬಾರದು. ಒಂದು ನೂರ ಐವತ್ತು ಯೂನಿಟ್ಗಿಂತ ಹೆಚ್ಚಿನ ವಿದ್ಯುತ್ ಬಳಸಿರಬಾರದು. ಇವೆಲ್ಲ BPL ಕಾರ್ಡ್ ಪಡಿಬೇಕಂದ್ರೆ ನಿಯಮಗಳು. ಈಗ AAY ಅಂದರೆ ಅಂತ್ಯೋದಯ ಕಾರ್ಡ್ ಪಡಿಬೇಕಂದ್ರೆ ಯಾರು ಅರ್ಹರು ಅಂತ ಹೇಳ್ತೀನಿ ನೋಡ್ರಿ. ಮೊದಲನೇದು, ಕುಟುಂಬದ ವಾರ್ಷಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಇದು ಗ್ರಾಮೀಣ ಪ್ರದೇಶದವರಿಗೆ. ಎರಡನೇದು, ನಗರ ಪ್ರದೇಶಗಳಿಗೆ ಹದಿನೇಳು ಸಾವಿರಕ್ಕಿಂತ ಕಡಿಮೆ ಆದಾಯ ಇರಬೇಕು. ಮೂರನೇದು, ಅನಾಥರು, ನಿರಾಶ್ರಿತರು, ಭಿಕ್ಷುಕರು ಈ ಕಾರ್ಡ್ ಪಡಿಬಹುದು. ಹಿರಿಯ ನಾಗರಿಕರು, ವಿಧವೆಯರು, ಅಂಗವಿಕಲಕರು, ವಿಧುವರರು ಇವರೆಲ್ಲರೂ ಅಂತ್ಯೋದಯ ಕಾರ್ಡ್ ಪಡಿಬೇಕಂದ್ರೆ ಮೇಲೆ ಹೇಳಿದಂಗೆ ಹದಿನೈದು ಸಾವಿರ ಗ್ರಾಮೀಣ ಮತ್ತು ಹದಿನೇಳು ಸಾವಿರ ನಗರ, ಈ ಆದಾಯಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಅಂತ್ಯೋದಯ ಕಾರ್ಡ್ ಪಡಿಬಹುದು. ಇದು ಅತ್ಯಂತ ಬಡ ಕುಟುಂಬ ಅಂತ ಪರಿಗಣಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು NPHH ಅಂದರೆ APL ಕಾರ್ಡ್, ಇದು ಉಳಿದ ಎಲ್ಲರೂ ಪಡಿಬೇಕು. ನಾನು ಸರ್ಕಾರಿ ನೌಕರಸ್ಥ, ನಾನು ಪಡಿಬಾರ್ದು ಅಂತೇನಿಲ್ಲ. ಇದು ರೇಷನ್ ಕಾರ್ಡ್ ಪಡಿಬೇಕಂದ್ರೆ ಒಂದು ಗುರುತಿನ ಚೀಟಿಯಾಗಿ ಪರಿಗಣಿಸ್ತಾರ. ಉಳಿದ ಎಲ್ಲರೂ ಈ ಕಾರ್ಡ್ ಮಾಡಿಸ್ಬೇಕು, APL ಅಥವಾ NPHH.
ಇಲ್ಲಿಗೆ ವಿಡಿಯೋನ ಮುಕ್ತಾಯಗೊಳಿಸ್ತೇನೆ. ಮುಂದಿನ ದಿನಗಳಲ್ಲಿ ಎರಡನೇ ಪಾರ್ಟ್ ಬರುತ್ತೆ. ದಯವಿಟ್ಟು ಈ ಚಾನಲ್ Subscribe.